ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಧನುರಾಶಿಯವರ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮಾಸ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಕೆಲವೊಂದಷ್ಟು ಅನಾನುಕೂಲಕರವಾಗಿರತಕ್ಕಂತಹ ಫಲಗಳಿದ್ದಾವೆ. ಆ ಫಲಗಳು ಯಾವ ರೀತಿಯಾಗಿ ಬರುತ್ತೆ, ಯಾವ ರೀತಿಯಾಗಿರತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು, ಹಾಗೆ ವಿಶೇಷವಾಗಿ ಯಾವ ದಶೆ ಇರತಕ್ಕಂಥವರಿಗೆ ಹೆಚ್ಚಿನ ಅನಾನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ, ಏನು ಪರಿಹಾರ ಮಾಡಿಕೊಳ್ಳಬೇಕು, ಅದನ್ನೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನಾವು ನೋಡುವಂತಹದ್ದು ಉದ್ಯೋಗ, ಹಾಗೆ ಹಣಕಾಸಿನ ವ್ಯವಸ್ಥೆ ಹೇಗಿದೆ ಅಂತ ನೋಡಿ. ಉದ್ಯೋಗ ಅನ್ನುವಂಥದ್ದು ಈ ತಿಂಗಳಲ್ಲಿ ಧನುರಾಶಿಯವರಿಗೆ ಅನುಕೂಲಕರವಾಗಿದೆ. ದೊಡ್ಡದಾಗಿರ್ತಕ್ಕಂತಹ ಸಮಸ್ಯೆಗಳೇನೂ ಇಲ್ಲ. ಗುರು ಕೇಂದ್ರದಲ್ಲಿದ್ದಾನೆ, ಒಂದಷ್ಟು ಅನುಕೂಲತೆಗಳನ್ನು ಮಾಡಲಿಕ್ಕಿದ್ದಾನೆ. ಹಾಗೆ ಗುರು ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾನೆ. ಒಳ್ಳೆಯದಾಗಿರತಕ್ಕಂತಹ ಫಲಗಳು ಈ ತಿಂಗಳಲ್ಲಿ ಅನುಭವಕ್ಕೆ ಬರುತ್ತೆ. ಉದ್ಯೋಗದಲ್ಲಿ ಏನು ಜಾಸ್ತಿಯಾಗಿರತಕ್ಕಂತಹ ಸಮಸ್ಯೆಗಳೇನೂ ಇಲ್ಲ, ಅಥವಾ ತುಂಬ ಒಳ್ಳೆಯದಾಗತ್ತೆ, ತುಂಬ ಅದೃಷ್ಟ ಒಲ ಒಲಿದು ಬರುತ್ತೆ ಅನ್ನುವಂತಹ ಫಲಗಳು ಕೂಡ ಇರೋದಿಲ್ಲ. ಅನುಕೂಲಕರವಾಗಿದೆ ಈ ತಿಂಗಳ ಅನ್ನುವಂಥದ್ದು. ಏನು ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಮಾಡಿಕೊಡೋದಿಲ್ಲ. ಕೆಲವೊಂದಷ್ಟು ದಶಾಭುಕ್ತಿ ಇರತಕ್ಕಂಥವರಿಗೆ ಅನಾನುಕೂಲತೆ ಇದೆ. ಅದು ಯಾವ ರೀತಿಯಾಗಿ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಉದ್ಯೋಗದಲ್ಲಿ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಬರುತ್ತೆ. ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವರಿಗೂ ಕೂಡ ಅನುಕೂಲತೆ ಇದೆ. ಮಕರ ತಿಂಗಳ ಅನ್ನುವಂಥದ್ದು ಕೂಡ ಈ ಜನವರಿಯಲ್ಲೇ ಪ್ರಾರಂಭವಾಗುವಂಥದ್ದಿದೆ. ಮಕರ ಸಂಕ್ರಾಂತಿ ಇದೆ, ತುಂಬ ಒಳ್ಳೆಯದಾಗಿರ್ತಕ್ಕಂತಹ ತಿಂಗಳಾಗತ್ತೆ. ಉತ್ತರಾಯಣ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ, ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಅನ್ನುವಂಥದ್ದು ಬರುತ್ತೆ. ಉದ್ಯೋಗ ಚೆನ್ನಾಗಿದೆ, ಆದರೆ ಲಾಭ ಅನ್ನುವಂಥದ್ದು ಚೆನ್ನಾಗಿ ಇಲ್ಲ. ಲಾಭಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಅಸ್ತನಾಗಿರುತ್ತಾನೆ, ಒಂದಷ್ಟು ಅನಾನುಕೂಲಕರವಾಗಿರತಕ್ಕಂತಹ ಫಲಗಳನ್ನು ಕೊಡ್ತಾನೆ. ವಿಶೇಷವಾಗಿ ವಿವಾಹಕ್ಕೆ ತುಂಬ ದೊಡ್ಡದಾಗಿರತಕ್ಕಂತಹ ಅನಾನುಕೂಲತೆಯನ್ನು ಈ ಶುಕ್ರ ಮಾಡುತ್ತಾನೆ. ಹಾಗೆ ಲಾಭಕ್ಕೂ ಕೂಡ ಕೆಲವೊಂದಷ್ಟು ತೊಂದರೆಗಳನ್ನು ಉಂಟು ಮಾಡುತ್ತಾನೆ. ಹಾಗೆ ಸಾಲದ ವಿಚಾರದಲ್ಲಿ ಒಂದಷ್ಟು ಅನಾನುಕೂಲತೆಗಳನ್ನು ಈ ಶುಕ್ರ ಉಂಟು ಮಾಡುತ್ತಾ ಹೋಗುತ್ತಾನೆ. ಯಾರ್ಯಾರಿಗೆ ಈ ಶುಕ್ರದಶೆ ನಡೀತಾ ಇದೆ ನೋಡಿ, ಅಂಥವರು ಆದಷ್ಟು ದೇವಿಯ ಆರಾಧನೆಯನ್ನು ಹಾಗೆಯೇ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಅನುಕೂಲತೆಗಳಾಗತ್ತೆ. ಶುಕ್ರದಶೆ ಅನ್ನುವಂತಹದ್ದು ಈ ತಿಂಗಳಲ್ಲಿ ಧನುರಾಶಿಯವರಿಗೆ ಒಂದಷ್ಟು ರೀತಿಯಾಗಿರತಕ್ಕಂತಹ ಸಮಸ್ಯೆಗಳನ್ನು ಉಂಟು ಮಾಡಲಿಕ್ಕಿದೆ. ವಿಶೇಷವಾಗಿ ಲಾಭದ ಪ್ರಮಾಣ ಕಡಿಮೆ ಆಗುವಂಥದ್ದಾಗಿರಬಹುದು, ಅಥವಾ ನೀವು ಇಷ್ಟಪಟ್ಟಿರುವಂತಹ ವಸ್ತುಗಳನ್ನು ಖರೀದಿ ಮಾಡುವಲ್ಲಿಯೋ ಅಥವಾ ಪಡೆದುಕೊಳ್ಳುವಲ್ಲಿಯೋ ಏನೋ ಒಂದಷ್ಟು ಸಮಸ್ಯೆಗಳಾಗುವಂಥದ್ದಾಗಿರಬಹುದು. ಏನೋ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರಿ, ಕಟ್ಟೋದಕ್ಕಾಗಲ್ಲ, ಏನೊಂದಷ್ಟು ಅಡೆತಡೆಗಳು ಬರುತ್ತೆ. ನೀವೇನು ಇಷ್ಟಪಟ್ಟು ಒಂದು ಕೆಲಸಗಳನ್ನು ಮಾಡ್ತಾ ಇರ್ತೀರಿ ಅಥವಾ ಏನೋ ಒಂದಷ್ಟು ವಸ್ತುಗಳನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತೀರಿ, ಅಂಥದ್ದು ಈ ತಿಂಗಳಲ್ಲಿ ನಡೆಯೋದಿಲ್ಲ. ಇಷ್ಟಾರ್ಥಗಳು ಈಡೇರೋದಿಲ್ಲ ಈ ತಿಂಗಳಲ್ಲಿ. ಹಾಗೆ ಸಾಲದ ವಿಚಾರದಲ್ಲಿ ಏನೋ ಒಂದಷ್ಟು ಅನಾನುಕೂಲತೆಗಳಾಗತ್ತೆ. ಸಾಲವನ್ನು ಕೊಟ್ಟಿರೋದಾಗಿರಬಹುದು ಅಥವಾ ಸಾಲವನ್ನು ಪಡೆದುಕೊಂಡದ್ದಾಗಿರಬಹುದು. ಎರಡೂ ರೀತಿಯಲ್ಲೂ ಕೂಡ ನಿಮಗೆ ಒಂದಷ್ಟು ಅನಾನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಕೊಟ್ಟಿರುವಂತಹ ಸಾಲ ವಾಪಸ್ ಬಾರದೇ ಇರತಕ್ಕಂಥದ್ದಾಗಿರಬಹುದು, ಅಥವಾ ಈ ತಿಂಗಳಲ್ಲಿ ಕೊಡುವಂತಹ ಸಾಲ ಮುಂದೆ ವಾಪಸ್ ಬಾರದೇ ಇರತಕ್ಕಂಥದ್ದಾಗಿರಬಹುದು, ಅಥವಾ ಏನೋ ಒಂದಷ್ಟು ಸಾಲವನ್ನು ಮಾಡಿದ್ದೀರಿ, ಅದನ್ನು ತೀರಿಸೋದಕ್ಕೆ ಒದ್ದಾಡುವಂಥದ್ದಾಗಿರಬಹುದು. ಹೀಗೆ ಸಾಲದ ವಿಚಾರದಲ್ಲಿ ಏನೋ ಒಂದಷ್ಟು ದೊಡ್ಡದಾಗಿರತಕ್ಕಂತಹ ಸಮಸ್ಯೆಗಳು ಎದುರಿಗೆ ಬರುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಶುಕ್ರ ದಶೆ ನಡೀತಾ ಇರತಕ್ಕಂಥವರಿಗೆ ದೊಡ್ಡದಾಗಿರತಕ್ಕಂತಹ ಸಮಸ್ಯೆಗಳು ಎದುರಿಗೆ ಬರಬಹುದು. ಹಾಗೆ ಖರ್ಚುಗಳು ಕೂಡ ಈ ತಿಂಗಳಲ್ಲಿ ಜಾಸ್ತಿಯಾಗಿ ಇದ್ದಾವೆ. ವಿನಾಕಾರಣವಾಗಿರತಕ್ಕಂತಹ ಖರ್ಚುಗಳು ಬರುವಂತಹದ್ದು, ಹಾಗೆ ಮೋಸಗಳಾಗುವಂತಹದ್ದು, ದುರ್ವ್ಯಯಗಳಾಗುವಂತಹದ್ದು, ಆರೋಗ್ಯದಲ್ಲೇನೋ ಸಮಸ್ಯೆಯಾಗಿ ದುರ್ವ್ಯಯಗಳಾಗುವಂಥದ್ದು, ಹೀಗೆ ನಾನಾ ವಿಧವಾಗಿರತಕ್ಕಂತಹ ದುರ್ವ್ಯಯಗಳು, ಖರ್ಚುಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಖರ್ಚಿನ ವಿಚಾರದಲ್ಲಿ ಹೆಚ್ಚಿನ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು. ಈ ತಿಂಗಳಲ್ಲಿ ಖರ್ಚಾದರೂ ಕೂಡ ಆ ಖರ್ಚು ಅನ್ನುವಂತಹದ್ದು ಮುಂದಿನ ದಿನಗಳಲ್ಲಿ ನಿಮಗೆ ಅನುಕೂಲತೆಯನ್ನು ಮಾಡಿಕೊಡುವ ಹಾಗೆ ಇರಬೇಕು. ಇನ್ವೆಸ್ಟ್ಮೆಂಟ್ ಮಾಡೋದಾಗಿರಬಹುದು. ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಈ ತಿಂಗಳಲ್ಲಿ ನಿಮಗೇನು ಅನುಕೂಲ ಆಗೋಲ್ಲ, ಅಥವಾ ಈ ತಿಂಗಳಲ್ಲಿ ಏನೂ ನಿಮಗೆ ರಿಟರ್ನ್ ಬರೋಲ್ಲ. ಇನ್ನೊಂದು ವರ್ಷದ ಮೇಲೆ ರಿಟರ್ನ್ ಬರ್ಬೋದು, ಅಥವಾ ಇನ್ನೊಂದು ಎರಡು ವರ್ಷದ ಮೇಲೆ ರಿಟರ್ನ್ ಬರಬಹುದು, ಅಥವಾ ಏನೊಂದಷ್ಟು ಅನುಕೂಲತೆಗಳಾಗಬಹುದು. ಹೀಗೆ ಖರ್ಚುಗಳನ್ನು ಮಾಡೋದು ಇದು ಇರೋದೇ, ಆದರೆ ಆ ಖರ್ಚುಗಳು ಮುಂದೆ ನಿಮಗೆ ಅನುಕೂಲತೆಯನ್ನು ಮಾಡಿಕೊಡಬೇಕು. ಆ ರೀತಿಯಾಗಿರತಕ್ಕಂತಹ ಖರ್ಚುಗಳನ್ನು ಮಾಡ್ತಾ ಹೋಗಿ, ವಿನಾಕಾರಣವಾಗಿರತಕ್ಕಂತಹ ಖರ್ಚುಗಳನ್ನು ಮಾಡಬೇಡಿ. ಆದಷ್ಟು ಜಾಗೃತರಾಗಿ ಇರಿ. ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಿ. ಯಾರ್ಯಾರಿಗೆ ಈ ಸಮಯದಲ್ಲಿ ಚಂದ್ರದಶೆ ನಡೀತಾ ಇದೆ ಅಂಥವರು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ಆರೋಗ್ಯದ ವಿಚಾರದಲ್ಲಿ ವಹಿಸಿಕೊಳ್ಬೇಕಾಗತ್ತೆ. ವಾತಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಕಾಯಿಲೆಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ. ವಾತದ ಏರುಪೇರುಗಳಾಗುವುದರಿಂದ ಕೆಲವೊಂದಷ್ಟು ಅನಾರೋಗ್ಯಗಳು ಬರುತ್ತೆ, ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಅಂತಹ ಸಮಸ್ಯೆಗಳು ನಿಮಗೆ ಈ ತಿಂಗಳಲ್ಲಿ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ದೇಹದಲ್ಲಿ ನೀರು ತುಂಬುವಂಥದ್ದಾಗಿರಬಹುದು, ಅಥವಾ ನೀರಿನಿಂದ ಏನೋ ಒಂದಷ್ಟು ಸಮಸ್ಯೆಗಳಾಗುವಂಥದ್ದಾಗಿರಬಹುದು, ಅಥವಾ ಶೀತ ಜ್ವರ ಬರುವಂಥದ್ದಾಗಿರಬಹುದು. ಹೀಗೆ ನೀರಿಗೆ ಸಂಬಂಧಪಟ್ಟ ಹಾಗೆ, ಶೀತಕ್ಕೆ ಸಂಬಂಧಪಟ್ಟ ಹಾಗೆ, ವಾತಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಷ್ಟು ಅನಾನುಕೂಲತೆಗಳು, ತೊಂದರೆಗಳು ಆರೋಗ್ಯದ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಚಂದ್ರದಶೆಯಲ್ಲಿರ್ತಕ್ಕಂಥವರಿಗೆ ಈ ಸಮಸ್ಯೆಗಳು ಜಾಸ್ತಿಯಾಗಿ ಆಗಬಹುದು. ಚಂದ್ರದಶೆಯಲ್ಲಿ ಇರತಕ್ಕಂಥವರು ನೀವು ದೇವಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಅನುಕೂಲತೆಗಳಾಗತ್ತೆ. ಎಷ್ಟಾಗತ್ತೋ ಅಷ್ಟು ಮಾಡಿ, ನಿಮ್ಮಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡಿಕೊಳ್ತಾ ಹೋಗಿ. ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಆದರೆ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿಸುವಂತಹದ್ದು ಒಳ್ಳೆಯದು. ಹಾಗೆ ಖರ್ಚು ಜಾಸ್ತಿ ಆಗ್ತಾ ಇದೆ, ಖರ್ಚಿನ ಸಮಸ್ಯೆಗಳು ನಿಮ್ಮನ್ನು ಬಾಧಿಸದೇ ಇರಬೇಕು ಅಂತಂದರೆ ನೀವು ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಗಣಪತಿಯ ಆರಾಧನೆಯನ್ನು ಮಾಡಿ, ಅನುಕೂಲತೆಗಳಾಗತ್ತೆ. ಹಾಗೆ ವಿದ್ಯಾರ್ಥಿಗಳು ಕೂಡ ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಕೆಲವೊಂದಷ್ಟು ಅನಾನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ, ವಿದ್ಯಾ ಭಂಗವಾಗುವಂತಹ ಸಾಧ್ಯತೆ ಇದೆ. ಕುಜ ಶನಿಗಳ ಸಂಪರ್ಕ ಅನ್ನುವಂತಹದ್ದು ಕೆಲವೊಂದಷ್ಟು ಅನಾನುಕೂಲತೆಗಳನ್ನು ಉಂಟು ಮಾಡುತ್ತೆ. ಆದರೆ ಅದೃಷ್ಟ ರಾಶಿಧಿಪತಿಯಾಗಿರತಕ್ಕಂತಹ ರವಿಯ ಸಂಪರ್ಕವೂ ಕೂಡ ಇರೋದರಿಂದ ಬಚಾವಾಗ್ತೀರಿ, ಅನುಕೂಲತೆಗಳಾಗತ್ತೆ. ಪ್ರಾರಂಭದಲ್ಲಿ ಸಮಸ್ಯೆಗಳು ಬಂದರೂ ಕೂಡ ತದನಂತರದಲ್ಲಿ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಈಶ್ವರನ ಆರಾಧನೆಯನ್ನು ಮಾಡ್ತಾ ಹೋಗಬೇಕು ವಿದ್ಯಾರ್ಥಿಗಳು. ಈಶ್ವರನ ಆರಾಧನೆಯನ್ನು ಮಾಡೋದರಿಂದ ವಿಶೇಷವಾಗಿರುವಂತಹ ಅನುಕೂಲತೆಯನ್ನು ನೀವು ಈ ತಿಂಗಳಲ್ಲಿ ಪಡಿತೀರಿ. ಹಾಗೆ ಯಾರ್ಯಾರಿಗೆ ರವಿಯ ದಶೆ ನಡೀತಾ ಇದೆ ಅಂಥವರಿಗೆ ತುಂಬ ಅನುಕೂಲಕರವಾಗಿರತಕ್ಕಂತಹ ಫಲಗಳು ಬರುತ್ತೆ. ಈ ದುರ್ವ್ಯಯದ ಸಮಸ್ಯೆ ಆಗಿರಬಹುದು ಅಥವಾ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ರವಿ ದಶೆ ಅನ್ನುವಂತಹದ್ದು ಧನುರಾಶಿಯವರಿಗೆ ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿರುವಂತಹ ಅನುಕೂಲತೆಯನ್ನು ಮಾಡಿಕೊಡುತ್ತೆ. ಹಾಗೆ ಗುರುವಿನ ದಶೆ ಅನ್ನುವಂತಹದ್ದು ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಯನ್ನು ಮಾಡಿಕೊಡುತ್ತೆ.
ವಿವಾಹಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಸಮಸ್ಯೆಗಳನ್ನು ಈ ಗುರು ಹೊಡೆದು ಹಾಕ್ತಾನೆ. ಗುರುವಿನ ಅನುಗ್ರಹ ಅನ್ನುವಂತಹದ್ದು ವಿವಾಹದ ವಿಷಯಕ್ಕೆ ಒಂದಷ್ಟು ಒಳ್ಳೆಯ ಫಲಗಳನ್ನು ನೀಡುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಾಗುತ್ತಾ ಇದ್ದರೆ ಅಂತಹ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಯಾರ್ಯಾರಿಗೆ ಈ ಸಮಯದಲ್ಲಿ ಗುರುವಿನ ದಶೆ ಹಾಗೂ ರವಿಯ ದಶೆ ನಡೀತಾ ಇದೆ ನೋಡಿ, ಅಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತೆ. ಹಾಗೆ ಕೇತುವಿನ ದಶೆಯಲ್ಲಿರತಕ್ಕಂಥವರಿಗೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಒಳ್ಳೆಯದಾಗಿರತಕ್ಕಂತಹ ಸುಖ ಅನ್ನುವಂತಹದ್ದು ದೊರೆಯುತ್ತೆ. ದುರ್ವ್ಯಯಗಳಿರೋದಿಲ್ಲ ಅಥವಾ ದುರ್ವ್ಯಯಗಳನ್ನುವಂಥದ್ದು ಕಡಿಮೆ ಆಗುತ್ತೆ, ಮೋಸಗಳಾಗುವಂತಹದ್ದು ಕಡಿಮೆ ಆಗುತ್ತೆ. ಆ ಒಂದು ಏನು ಸಮಸ್ಯೆಯ ಒಂದು ಫಲಗಳಿದ್ದಾವೆ, ಆ ಫಲಗಳ ಪ್ರಮಾಣ ಅನ್ನುವಂತಹದ್ದು ಕಡಿಮೆ ಆಗುತ್ತಾ ಹೋಗುತ್ತೆ. ಕುಜನ ದಶೆಯಲ್ಲಿರತಕ್ಕಂಥವರಿಗೆ ಸಮಸ್ಯೆಗಳೇ ಜಾಸ್ತಿಯಾಗಿ ಅನುಭವಕ್ಕೆ ಬರುತ್ತೆ. ಹಾಗಾಗಿ ಈ ದಶಾಭುಕ್ತಿಗಳನ್ನುವಂತಹದ್ದು ತುಂಬ ಮುಖ್ಯವಾಗಿರತಕ್ಕಂತಹ ಪಾತ್ರವನ್ನು ವಹಿಸುತ್ತೆ. ಎಲ್ಲ ತಿಂಗಳುಗಳಲ್ಲಿಯೂ ಕೂಡ ಇದೇ ರೀತಿಯಾಗಿ ಇರುತ್ತೆ ಅಂತಿಲ್ಲ. ಕೆಲವೊಂದಷ್ಟು ಅನಾನುಕೂಲಕರವಾಗಿರತಕ್ಕಂತಹ ಫಲಗಳನ್ನು ಕೊಡುವ ದಶಾಭುಕ್ತಿಗಳಿರತಕ್ಕಂಥವರಿಗೆ ಅನಾನುಕೂಲತೆಗಳಾಗತ್ತೆ. ಈಗ ಸಪೋಸ್ ನಿಮಗೆ ರವಿ ದಶೆಯೋ ಅಥವಾ ರವಿ ಭುಕ್ತಿಯೋ ನಡೀತಾ ಇದೆ ಅಂತಾದರೆ ಅನುಕೂಲತೆಗಳೇ ಇದ್ದಾವೆ. ಈ ಸಮಸ್ಯೆಗಳನ್ನುವಂಥದ್ದು ನಿಮ್ಮನ್ನು ಕಾಡೋದಿಲ್ಲ. ಒಳ್ಳೆಯದಾಗೋದು ಕಡಿಮೆ ಆಗಬಹುದು, ಆದರೆ ಕೆಟ್ಟದ್ದಾಗೋದಿಲ್ಲ. ಒಳ್ಳೆಯದಾಗಿರತಕ್ಕಂತಹ ಫಲ ಅಥವಾ ನ್ಯೂಟ್ರಲ್ ಆಗಿರತಕ್ಕಂತಹ ಫಲಾನುಭವ ಅನ್ನುವಂಥದ್ದು ಬರುತ್ತೆ. ಗುರುವಿನ ದಶೆಯಲ್ಲಿರ್ತಕ್ಕಂಥವರಿಗೂ ಹಾಗೆಯೇ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಬರುತ್ತೆ. ವಾಹನ ಖರೀದಿಗೆ ಅನುಕೂಲತೆ ಆಗುತ್ತೆ, ಹಾಗೆ ಭೂಮಿಯ ಖರೀದಿಗೆ ಅನುಕೂಲತೆ ಆಗುತ್ತೆ. ಗುರುದಶೆ ಅನ್ನುವಂತಹದ್ದು ಅಷ್ಟು ಒಳ್ಳೆಯ ರೀತಿಯಾಗಿರತಕ್ಕಂತಹ ಫಲಗಳನ್ನು ನೀಡುತ್ತೆ ಧನುರಾಶಿಯವರಿಗೆ. ಇವಿಷ್ಟು ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಅನುಭವಕ್ಕೆ ಬರುವಂತಹ ವಿಶೇಷ ವಿಚಾರಗಳು. ಇದನ್ನು ಹೊರತುಪಡಿಸಿ ಇನ್ನೇನಾದರೂ ಕೇಳಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.